ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವಿಬ್ಬರೀಗ ರೆಡಿಯಾಗಿ ಮದುವೆ ಮನೆಗೆ ಹೋಗ್ತಾ ಇದ್ದೀವಿ. ಇಬ್ಬರು ಬೈಕಲ್ಲಿ ಹೋಗ್ತಾ ಇದ್ದೀವಿ. ಸಾಗರಪೇಟೆಯಿಂದ ಅಂದಾಜು 10 ಕಿಲೋಮೀಟರ್ ಒಳಗಡೆ ಆಗುತ್ತೆ ಅವ್ರ ಮನೆ. ನಾನು ಹಿಂದಿನ ವ್ಲಾಗಲ್ಲೆಲ್ಲ ಹೇಳಿದ ಹಾಗೆ ಸಾಗರದ ಕಡೆ ಹಳ್ಳಿ ರೋಡಾದರೂ ಕೂಡ ಚೆನ್ನಾಗಿರುತ್ತೆ, ಆರಾಮಾಗಿ ಹೋಗ್ಬೋದು. ಮಂಜು ಬೈಕ್ ಹೊಡಿತಿದ್ದಾಗ ಟೈಮ್ ಪಾಸ್ ಆಗಲಿ ಅಂತ ನನ್ನ ಹತ್ರ ಸ್ವಲ್ಪ ಏನಾದ್ರೂ ರೇಗಿಸೋದು, ಹಂಗೆ ಏನೇನಾದರೂ ಹೇಳೋದು ಮಾಡ್ತಿರ್ತಾನೆ. ಇವತ್ತು ಕೂಡ ಹಾಗೇನೆ ಸಣ್ಣದಾಗಿ ಕೋಳಿ ಜಗಳ ಮಾಡ್ಕೊಂಡು ಹೋಗ್ತಾ ಇದ್ವಿ, ಯಾಕಂದರೆ ಟೈಮ್ ಪಾಸ್ ಆಗಲಿ ಅಂತ. ಮನೆ ಬಂತು. ಆ ರೋಡ್ವರೆಗೂ ಪೆಂಡಾಲೆಲ್ಲ ಹಾಕಿದ್ರು, ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು ಹೋಗೋಷ್ಟೊತ್ತಿಗೆ ಆಗಲೇ ಬೈಕು ಸುಮಾರು ಕಾರೆಲ್ಲ ಬಂದು ನಿಂತಿತ್ತು. ಎಂಟ್ರೆನ್ಸ್ ಹೀಗಿದೆ, ಒಳಗಡೆ ಹೋದ್ವಿ. ಹೋದ ತಕ್ಷಣ ನಮ್ಮನ್ನು ತಿಂಡಿಗೆ ಹೋಗಿ ಅಂತ ಆ ಕಡೆ ಕಳಿಸಿದ್ರು. ಇಡ್ಲಿ, ವಡೆ, ಉಪ್ಪಿಟ್ಟು, ಅವಲಕ್ಕಿ ಇತ್ತು. ನಾವು ಇಡ್ಲಿ ವಡೆ ತಗೊಂಡ್ವಿ. ತಿಂಡಿ ಆದ ನಂತರ ಆ ಕಡೆ ಎಂಟ್ರೆನ್ಸಿಗೆ ಹೋದರೆ ಹೆಣ್ಮಕ್ಳಿಗೆ ಅರಿಶಿಣ, ಕುಂಕುಮ, ಬಳೆ, ಹೂವು ಇತ್ತು. ಅದನ್ನು ತಗೊಂಡು ಒಳಗಡೆ ಹೋಗಬೇಕಿತ್ತು.
ಸಭೆಯ ಮಧ್ಯದಲ್ಲಿ ಶೋಭಿಸುತ್ತಿರುವ ಸುಂದರ
ಶರ್ಮಣಃ ಪ್ರಪೌತ್ರೀಂ ಗೋಪಾಲಶರ್ಮಣಃ ಪೌತ್ರೀಂ ಮಂಜುನಾಥಶರ್ಮಣಃ ಪುತ್ರೀಂ ಶ್ರೀಲಕ್ಷ್ಮೀ ನಾಮ್ನೀಂ ಶ್ರೀರೂಪಾಂ ಧರ್ಮಪ್ರಜಾಸಂಪತ್ಸಿದ್ಧ್ಯರ್ಥಂ ಇಮಾಂ ಕನ್ಯಾಂ ಭಾರ್ಯಾತ್ವಾಯ ವೃಣೇಧ್ವಂ. ಸುಲಗ್ನೆ ಸಾವಧಾನ. ಸುಲಗ್ನೆ ಸಾವಧಾನ. ಶ್ರೀಮತ್ಪಂಕಜವಿಷ್ಟರೋ ಹರಿಹರೋ ವಾಯುರ್ಮಹೇಂದ್ರೋ ನಲಶ್ಚಂದ್ರೋ ಭಾಸ್ಕರವಿತ್ತಪಾಲವರುಣ ಧರ್ಮಶ್ಚ ಪಾಣಿಗ್ರಹೇ ಪ್ರದ್ಯುಮ್ನೋ ನಳಕೂಪರೋ ಸುರಗುರಶ್ಚಿಂತಾಮಣಿಃ ಕೌಸ್ತುಭೋ ಸ್ವಾಮೀ ಶಕ್ತಿಧರಶ್ಚ ಲಾಂಗಲಧರಃ ಕುರ್ಯಾತ್ ಸದಾ ಮಂಗಲಂ. ಸುಮುಹೂರ್ತೆ ಸಾವಧಾನ.
ಲಗ್ನೇ ಸಾವಧಾನ. ನೇತ್ರಾಣಾಂ ತ್ರಿತಯಂ ಶುಭಂ ಪಶುಪತೇಃ ಅಗ್ನಿತ್ರಯಂ ಪಾವನಂ ಚೈತದ್ವಿಷ್ಣುಪದತ್ರಯಂ ಸುವಿಮಲಂ ಖ್ಯಾತಂಚ ರಾಮತ್ರಯಂ ಗಂಗಾವಾಹಪದತ್ರಯಂ ಸುವಿಮಲಂ ವೇದತ್ರಯಂ ಸಸ್ವರಂ ಸಂಧ್ಯಾಯಾಸ್ದ್ವಿಜೈರಭಿಮತಂ ಕುರ್ಯಾತ್ ಸಂಧ್ಯಾಯಾಸ್ತ್ರಿತಯಂ ದ್ವಿಜೈರಭಿಮತಂ ಕುರ್ಯಾತ್ ಸದಾ ಮಂಗಲಂ. ಸುಮುಹೂರ್ತೆ ಸಾವಧಾನ. ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೇತೇಂದ್ರೇಧಂ ಸ್ಮರಾಮಿ. ವಸಿಷ್ಠಗಾರ್ಗ್ಯಾದಿಮಹರ್ಷಿಭಿರ್ದತ್ತ ಶುಭಲಗ್ನಸ್ಯ ಇಷ್ಟಾಂಶೇ ಮುಹೂರ್ತೆ ವಧೂವರಯೋಃ ಮಾಲಾವಿತರಣ ಮುಹೂರ್ತಃ ಸುಮುಹೂರ್ತೋ ಭೂಯಾತ್. ಸುಮುಹೂರ್ತೆ ಸಾವಧಾನ. ತದೇವ ಪಂಚಾಂಗಬಲಂ ತದೇವ.
ಇದು ನಮ್ಮ Havyaka ಸಂಪ್ರದಾಯದಲ್ಲಿ ನಡೀತಾ ಇರುವಂಥ ಮದುವೆ ಆಗಿದ್ದು, ಸುಮಾರು ಶಾಸ್ತ್ರಗಳನ್ನು ವಿಡಿಯೋ ಮಾಡಿದ್ದೀನಿ. ಕೆಲವು ಶಾಸ್ತ್ರಗಳು ತಪ್ಪಿ ಹೋಗಿದೆ. ನಮ್ಮ Havyaka ಸಂಪ್ರದಾಯದಲ್ಲಿ ಮದುವೆ ನಡೀತಾ ಇದ್ದ ಹಾಗೆ ಒಂದೊಂದು ಶಾಸ್ತ್ರಕ್ಕೂ ಒಂದೊಂದು ಹಾಡುಗಳಿರುತ್ತೆ. ಆದರೆ ಇತ್ತೀಚೆಗೆ ಆ ಹಾಡುಗಳು ಹೇಳೋರಾಗಲಿ ಆ ಹಾಡುಗಳಾಗಲಿ ಕಣ್ಮರೆ ಆಗ್ತಾ ಇದೆ. ಈ ಮದುವೆಯಲ್ಲಿ ಒಬ್ಬರು ಹಾಡು ಹೇಳೋದಕ್ಕೋಸ್ಕರನೇ ಅಂತ ಬಂದಿದ್ದರು. ಅವರು ಆಯಾ ಶಾಸ್ತ್ರಕ್ಕೆ ಅನುಗುಣವಾಗಿ ಹಾಡನ್ನು ಹೇಳ್ತಾ ಹೋಗ್ತಾ ಇದ್ರು.
ಮಾಡಿದನು. ದಾನವ ಮಾಡಿದ ಮಾಲಿನಿ ಸೀತೆ ಶ್ರೀರಾಮಗೆ ಮುದದೊಳು ದಾನವ ಮಾಡಿದನು. ಜನಕ ಕನ್ಯಾದಾನವ ಮಾಡಿದನು. ಮುತ್ತು ರತ್ನಗಳನ್ನು ನತ್ತು ಹಾರಗಳನ್ನು ಪುತ್ರಿಗೆ ಪ್ರೇಮದೀತು ಸಂಭ್ರಮದೊಳು ದಾನವ ಮಾಡಿದನು. ಜನಕ ಕನ್ಯಾದಾನವ ಮಾಡಿದನು. ರಘುವರನಿಗೆ ಒಳ್ಳೆ ಝಗಜಗಿಸುತ್ತಲಿಹ ಭಗವಗೆ ವಸನ ಆಭರಣವ ಕೊಡುತ್ತಲಿ ದಾನವ ಮಾಡಿದನು.
ನಂಗಳದೊಂದು ಚಾನೆಲ್ ಇತ್ತು.
ಜನಕ ಕನ್ಯಾದಾನವ ಮಾಡಿದನು. ಹಿಂದಿನ ಮುಂದಿನ ಕುಲಕೋಟಿಗಳನ್ನೆಲ್ಲ ಹೊಂದುವುದುನ್ನತ ಸ್ಥಾನವೆಂದೆನ್ನುತ್ತಲಿ ದಾನವ ಮಾಡಿದನು. ಜನಕ ಕನ್ಯಾದಾನವ ಮಾಡಿದನು. ದಾನವ.
ಅಲ್ಲ, ನೀನ್ ತಲೆ ಮೇಲೆ ಹಪ್ಪಳ ಹೊಡಿತಲ್ಲ ಈಗ.
ಮುಹೂರ್ತ 12:10ಕ್ಕೆ ಇರೋದ್ರಿಂದ ಮೇನ್ ಮದುವೆ ಶಾಸ್ತ್ರಗಳೆಲ್ಲ ಮುಗಿಯೋಷ್ಟೊತ್ತಿಗೆ ಊಟದ ಟೈಮ್ ಆಗಿತ್ತು. ಹಾಗಾಗಿ ಫಸ್ಟ್ ಪಂಕ್ತಿಯ ಊಟ ಆಗಲೇ ಸ್ಟಾರ್ಟ್ ಆಗಿತ್ತು. ತುಂಬ ಜನ ಆಗಿರೋದ್ರಿಂದ ಊಟಕ್ಕೆ ಸಾಲಿತ್ತು. ನಾವು ಹೇಗೋ ಅಲ್ಲೇ ಊಟಕ್ಕೆ ಕುತ್ಕೊಂಡ್ವಿ. ಊಟಕ್ಕೆ ಸುಮಾರು ವೆರೈಟಿಗಳಿತ್ತು. ಊಟ ಆದ ತಕ್ಷಣ ಅಲ್ಲೇ ಹೊರಗಡೆ ಸ್ವೀಟ್ ಪಾನ್ ಕೊಡ್ತಾಯಿದ್ರು. ಈ ರೀತಿ ಎಲ್ಲ ರೆಡಿ ಮಾಡಿಟ್ಟಿದ್ರು. ಹಾಗೆ ಅಲ್ಲೇ ಪಕ್ಕದಲ್ಲೇ ಐಸ್ ಕ್ರೀಮ್ ಕೂಡ ಇತ್ತು. ಈ ರೀತಿ ಒಂದೊಂದು ಪ್ಲೇಟಲ್ಲಿ ಐಸ್ ಕ್ರೀಮ್ ಸ್ಲೈಸ್ನ ಕಟ್ ಮಾಡಿ ಅವರೇ ಹಾಕ್ಕೊಡ್ತಾಯಿದ್ರು. ನಾವು ಊಟ ಐಸ್ ಕ್ರೀಮ್ ಎಲ್ಲ ತಿಂದ ನಂತರ ಆ ಕಡೆ ಅಂದರೆ ಮದುವೆ ನಡೆದಂಥ ಜಾಗಕ್ಕೆ ಹೋದ್ವಿ. ಅಲ್ಲಿ ಪಾಪ ಮದುಮಕ್ಕಳಿಗೆ ಇನ್ನೂ ಊಟ ಆಗಿರಲಿಲ್ಲ. ಬಂದವರೆಲ್ಲ ಆಗಲೇ ಉಡುಗೊರೆ ಕೊಡೋದು, ಮಾತಾಡ್ಸೋದು ಮಾಡ್ತಾಯಿದ್ರು. ಮದುವೆ ದಿನ ಹಾಗೆ ಅಲ್ವಾ, ಉಡುಗೊರೆ ಎಲ್ಲ ಕೊಟ್ಟು ಮುಗಿಯೋಷ್ಟೊತ್ತಿಗೆ 3 ಗಂಟೆ 3:30 ಎಲ್ಲ ಆಗಿಬಿಡುತ್ತೆ ಅವ್ರು ಊಟ ಮಾಡುವಷ್ಟೊತ್ತಿಗೆ.
ಈ ವಿಡಿಯೋನ ಇದೇ ಮೊದಲನೇ ಸರಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಸಪೋರ್ಟ್ ಸಿಕ್ಕಾಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ, ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ. ತುಂಬ ಜನ ವಿಡಿಯೋ ನೋಡ್ತಿದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮದುವೆ ಅನ್ನೋದು ಹೆಣ್ಮಕ್ಳಿಗೆ ಅವರ ಜೀವನದ ಒಂದು ಪ್ರಮುಖ ಸಂತೋಷದ ಘಟ್ಟ ಅಂತ ಹೇಳ್ಬೋದು. ಮದುವೆ ಅಂದ ತಕ್ಷಣ ಆ ಸೀರೆ ಈ ಸೀರೆ ಹೀಗಿರಬೇಕು ಹಾಗಿರಬೇಕು ಅಂತೆಲ್ಲ ಏನೇನೋ ಕನಸುಗಳನ್ನು ಕಂಡು ಫುಲ್ ರೆಡಿಯಾಗಿ ಇನ್ನೇನು ಮದುವೆ ಮುಗಿತಾ ಇದೆ ಅನ್ಬೇಕಾದ್ರೆ ತವರು ಮನೆನ ಬಿಟ್ಟು ಗಂಡನ ಮನೆಗೆ ಹೋಗುವಂಥ ಸಂದರ್ಭದಲ್ಲಿ ಎಂಥ ಗಟ್ಟಿಗಿತ್ತಿ ಹೆಣ್ಣಾದ್ರೂ ಒಂದು ಕ್ಷಣ ಬೇಜಾರು ಪಡ್ತಾಳೆ, ಹಾಗೆ ಕಣ್ಣಲ್ಲಿ ನೀರು ತುಂಬಿಕೊಡ್ತಾಳೆ.
ವೇದಯಾನಿಧೆ ನಮೋ ನಮೋ ದಿಗಂಬರ, ಸ್ವಾಮಿ ಶ್ರೀಧರ ಸ್ವಾಮಿ ಹೇ ಕೃಪಾಕರ, ಸ್ವಾಮಿ ಸದ್ಗುರು ನಮೋ ನಮೋ ಯತೀವರ. ಧರೆಯನು
ಮಗಳನ್ನು ತವ್ರ ಮನೆಯಿಂದ ಗಂಡನ ಮನೆಗೆ ಕಳುಹಿಸುವಾಗ ಒಂದೆರಡು ಶಾಸ್ತ್ರಗಳಿರುತ್ತೆ. ಆ ಶಾಸ್ತ್ರಗಳೆಲ್ಲ ಮುಗಿತಿದ್ದ ಹಾಗೆ ತಂದೆಯಾದವನು ಮಗಳಿಗೆ ಈ ಇಷ್ಟು ದಿನ ಈ ಮನೆನ ಹೇಗೆ ಬೆಳಗಿದ್ಯೋ ಹಾಗೆ ನಿನ್ನ ಕೊಟ್ಟ ಮನೆಯೂ ಕೂಡ ಬೆಳಗು, ಒಳ್ಳೆಯದಾಗಲಿ ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿದಾಗ ಮಗಳಿಗೆ ಹಾಗೆ ಅಲ್ಲಿರೋ ಎಲ್ರಿಗೂ ಕೂಡ ಒಂದು ಸಾರಿ ಕಣ್ಣಲ್ಲಿ ನೀರು ಬರುತ್ತೆ. ಇಲ್ಲೂ ಕೂಡ ಎಲ್ಲರ ಕಣ್ಣಲ್ಲೂ ನೀರು ತುಂಬಿತ್ತು. ಕೆಲವರಿಗೆ ಅವಳ ತಾಯಿ ಅಥವಾ ಅವಳ ಫ್ರೆಂಡ್ಸಿಗೆ ಅಥವಾ ಅವಳ ತಂದೆ ಅಣ್ಣ ಹೀಗೆ ಅವರಿಗೆಲ್ಲ ಇವಳನ್ನು ಹೇಗೆ ಬಿಟ್ಟಿರೋದು ಇನ್ನು ಮುಂದೆ ಅಂತ ಅನಿಸಿ ಕಣ್ಣೀರು ಬಂದರೆ, ಇನ್ನು ಕೆಲವರಿಗೆ ನಾಳೆ ನಮ್ಮ ಪರಿಸ್ಥಿತಿನೂ ಹೀಗೆ ಅಲ್ವಾ ಅಂತ ಅನಿಸಿ ಕಣ್ಣೀರು ಬಂದಿರ್ಬೋದು. ಇನ್ನು ಕೆಲವರಿಗೆ ತಮ್ಮ ಮಗಳನ್ನು ಕೂಡ ಮುಂದೊಂದು ದಿನ ಹೀಗೆ ಕಳಿಸ್ಬೇಕಲ್ಲ ಅಂತ ಕಣ್ಣೀರು ಬಂದಿರ್ಬೋದು. ನನಗಂತೂ ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು. ಯಾಕಂದರೆ ನನ್ನ ಮದುವೆ ಟೈಮ್ ನನಗೆ ನೆನಪಾಯಿತು. ಅವಳು ಕೂಡ ನನ್ನ ಹಾಗೆ, ನಾನು ಹೇಗೆ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಬಂದನೋ ಹಾಗೆ ಅವಳು ಕೂಡ ಅವಳ ತವರು ಮನೆನ ಬಿಟ್ಟು ಇನ್ನೊಂದು ಮನೆಗೆ ಹೋಗಬೇಕು.
ದಯಾನಿಧೆ ನಮೋ ನಮೋ ದಿಗಂಬರ, ಹೇ ದಯಾನಿಧೆ ನಮೋ ನಮೋ ದಿಗಂಬರ, ಸ್ವಾಮಿ ಶ್ರೀಧರ ಸ್ವಾಮಿ ಹೇ ಕೃಪಾಕರ, ಸ್ವಾಮಿ ಸದ್ಗುರು ನಮೋ ನಮೋ ಯತೀವರ. ನರನ ರೂಪವ ಧರಿಸಿ ಭುವಿಗೆ ಬಂದಿದೆ.